ಕರ್ನಾಟಕ ರಾಜ್ಯ ಪ್ರವಾಸಿ ಮಿತ್ರ ಕ್ಷೇಮಾಭಿವೃದ್ಧಿ ಅಸೋಸಿಯೇಷನ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಾಗೂ ಪ್ರವಾಸಿ ಮಿತ್ರ ಸಿಬ್ಬಂದಿಗಳ ತರಬೇತಿ ಶಿಬಿರವು chikkamagaluru ನಗರದ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಲಾಗಿತ್ತು. ಗಣ್ಯರು ಗಿಡಕ್ಕೆ ನೀರು ಎರೆಯುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕರ್ನಾಟಕ ರಾಜ್ಯ ಪ್ರವಾಸಿ ಮಿತ್ರರ ಕ್ಷೇಮಾಭಿವೃದ್ಧಿ ಅಸೋಸಿಯೇಷನ್ ರಾಜ್ಯಾಧ್ಯಕ್ಷರಾದ ಕಲ್ಯಾಣಿಯವರು ಮಾತನಾಡಿ, ನಮ್ಮ ಬೇಡಿಕೆಗಳನ್ನು ರಾಜ್ಯ ಸರ್ಕಾರದ ಗಮನಕ್ಕೆ ತಂದಿದ್ದೇವೆ, ಆದಷ್ಟು ಬೇಗ ನಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತೇವೆ ಎಂಬ ಭರವಸೆ ನೀಡಿದ್ದಾರೆ ಎಂದರು. ಪ್ರವಾಸೋದ್ಯಮ ಇಲಾಖೆ ಸಹಾಯಕ ನಿರ್ದೇಶಕರಾದ ಲೋಹಿತ್ ಎಂಆರ್ ಅವರು ಮಾತನಾಡಿ, ಪ್ರವಾಸೋದ್ಯಮ ಇಲಾಖೆಗೆ ಪ್ರವಾಸಿ ಮಿತ್ರ ಪೊಲೀಸರ ಕೊಡುಗೆ ಅಪಾರ. ಪಶ್ಚಿಮ ಘಟ್ಟದ ಗಿರಿಭಾಗದಲ್ಲಿ ಪ್ರವಾಸಿ ಮಿತ್ರ ಪೊಲೀಸರು ಬಿಸಿಲು, ಗಾಳಿ, ಚಳಿ, ಮಳೆ ಎನ್ನದೆ ಪ್ರವಾಸಿಗರ ರಕ್ಷಣೆಗಾಗಿ ಶ್ರಮಿಸುತ್ತಿದ್ದಾರೆ ಎಂದರು.
ಟೂರಿಸಂ ಅಂದರೆ ಪ್ರತಿ ವರ್ಷವೂ ಕೂಡ ತುಂಬಾ ಡೆವಲಪ್ ಆಗ್ತಾ ಇದೆ. ನಾವು ಚಿಕ್ಕಮಗಳೂರಿನ ಅಂಕಿಅಂಶಗಳನ್ನು ತಗೊಂಡ್ರೆ ಕಳೆದ ಇನ್ನು ಎರಡು ವರ್ಷದ ಹಿಂದೆ ಅರವತ್ತು ಲಕ್ಷ ಜನ ಚಿಕ್ಕಮಗಳೂರಿಗೆ ಭೇಟಿ ನೀಡಿದರು. ಲಾಸ್ಟ್ ಇಯರ್ ಅದು ಎಂಬತ್ತು ಲಕ್ಷ ದಾಟಿತ್ತು. ಮುಂದಿನ ವರ್ಷ ಇನ್ನೂ ಎಂಬತ್ತು ಲಕ್ಷ ರೀಚ್ ಆಗೋವನ್ನು ದಾಟಿ ಹೋಗುವಂಥ ಒಂದು ಚಾನ್ಸ್ ಪ್ರಮೇಯಗಳು ಇದೆ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಟೂರಿಸ್ ಟೂರಿಸಂಗೆ ಸಂಬಂಧಪಟ್ಟಂಗೆ ಹೊಸ ಹೊಸ ತಾಣಗಳನ್ನು ನಮ್ಮ ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ತುಂಬಾ ಇಂಪಾರ್ಟೆನ್ಸ್ ಕೊಟ್ಟು ಡೆವಲಪ್ ಮಾಡೋದಕ್ಕೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ಜಿಲ್ಲೆಯಲ್ಲಿ ಈಗ ನಾವು ಕೆಲವೊಂದು ಹಿಸ್ಟಾರಿಕಲ್ ಪ್ಲೇಸಸ್ ಇರ್ಬೋದು, ಮತ್ತು ಹೆರಿಟೇಜ್ ಸೈಟ್ಸ್ ಇರ್ಬೋದು, ಮತ್ತು ಟ್ರೆಕ್ಕಿಂಗ್ ಸ್ಪಾಟ್ಸು, ವಾಟರ್ ಫಾಲ್ಸು ಈ ಥರದ್ದು ಮಾತ್ರ ಇರ್ತಾ ಇತ್ತು. ಈಗ ನಾವು ಅಡ್ವೆಂಚರ್ ಸ್ಪೋರ್ಟ್ಸು ಕೂಡ ಇಂಪಾರ್ಟೆನ್ಸ್ ಕೊಟ್ಟು ಈ ವರ್ಷ ಕೆಲವೊಂದು ಕಡೆ ವಾಟರ್ ಸ್ಪೋರ್ಟ್ಸನ್ನ ಪ್ರಮೋಟ್ ಮಾಡೋದಕ್ಕೆ ಕ್ರಮ ವಹಿಸ್ತಾ ಇದ್ದೀವಿ.
ಗೃಹ ರಕ್ಷಕ ದಳ ಜಿಲ್ಲಾ ಸಮಾದೇಷ್ಟರಾದ ನಜೀಂ ತಾಜ್ ಅವರು ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಿರುವ ಮಾರ್ಗದಲ್ಲಿ ತಾವೆಲ್ಲರೂ ಸಾಗಬೇಕು ಎಂದರು.
ಎಲ್ಲರಿಗೂ ಫಸ್ಟ್ ಮೊದಲನೇದಾಗಿ ಆ, ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳು. ಅದೇ ರೀತಿ ಏನು ಬಿ ಆರ್ ಅಂಬೇಡ್ಕರ್ ಅವರು ನಮ್ಮನ್ನ ನಾವೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ ಕೂಡ. ಮತ್ತೆ ನಮ್ಮ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿರುವಂತ ದಾರಿಯಲ್ಲಿ ನಾವು ಎಲ್ಲ ನಡೆದು ಒಳ್ಳೆ ಸಮಾಜವನ್ನು ಕಟ್ಟಬೇಕು ಅನ್ನೋದೇ ನನ್ಗೊಂದು ಆಸೆ.
ಅದನ್ನ ಈ ಪ್ರವಾಸಿ ಮಿತ್ರರು ಏನಿದ್ದೀರಾ ಟೂರಿಸಂ ಡಿಪಾರ್ಟ್ಮೆಂಟಲ್ಲಿ, ಅವ್ರಿಗೆಲ್ಲ ಒಂದೇ ಮಾತು ಹೇಳಕ್ ಬಯಸ್ತೀನಿ. ಎಲ್ಲರೂ ಕೂಡ ಏನು ನಿಪುಣರಾಗಿರಲ್ಲ ಯಾವ ಕೆಲಸದಲ್ಲೂ, ಆದರೂ ಕೂಡ ನಿಷ್ಠೆಯಿಂದ ಡಿಸಿಪ್ಲಿನಿಂದ ಎಲ್ಲ ಕೆಲಸದಲ್ಲೂ ನಾವು ಒಂದು ಹಂಡ್ರೆಡ್ ಪರ್ಸೆಂಟನ್ನ ಕೊಡಬೇಕು ಅಂತ ನಾನು ಹೇಳಕ್ ಬಯಸ್ತೇನೆ.
Bhumika tv ಸಂಸ್ಥಾಪಕರಾದ ಅನಿಲ್ ಆನಂದ್ ಅವರು ಮಾತನಾಡಿ, ರಾಜ್ಯಮಟ್ಟದ ಸಮಾವೇಶ ನಮ್ಮ chikkamagaluru ಜಿಲ್ಲೆಯಲ್ಲಿ ನಡೆಯುತ್ತಿರುವುದು ಸಂತೋಷದ ಸಂಗತಿ. ಕಳೆದ ಎರಡು ದಿನಗಳಿಂದ ಕ್ರೀಡಾಕೂಟ ನಡೆಯುತ್ತಿದ್ದು, ಎಲ್ಲ pravaasi mithra ತಂಡದವರು ಸಂತೋಷದಿಂದ ಎಲ್ಲ ಕ್ರೀಡೆ ಹಾಗೂ ಆಟೋಟಗಳಲ್ಲಿ ಭಾಗವಹಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಹುರುಪು ತುಂಬಿದರು. ಗೆದ್ದಾಗ ಹಿಗ್ಗದೆ, ಸೋತಾಗ ಕುಗ್ಗದೆ, ಸೋಲು ಗೆಲುವು ಇವೆರಡನ್ನ ಸ್ವೀಕರಿಸಿ ಸಂತೋಷದಿಂದ ಗುರಿ ಕಡೆಗೆ ಮುನ್ನುಗ್ಗಬೇಕು ಎಂದರು.
ಬಹಳ ಎಂಜಾಯ್ ಮಾಡಿದ್ರಿ. ತರಬೇತಿಲಿ ಇದೇ ಇಂಪಾರ್ಟೆಂಟ್. ನೀವು ಕಾರ್ಯಾಗಾರದಲ್ಲಿ ಏನು ಕಲ್ತೀರ ಆಟೋಟ, ಅದ್ರ ಜೊತೆಗೆ ಆಟೋಟಗಳಿದ್ದಾಗ ಆ ಒಂದು ಸ್ವಲ್ಪ ಮನೋರಂಜನೆ ಇದ್ದಾಗ ಅದಕ್ಕೆ ಜಾಸ್ತಿ ಕಳೆ ತುಂಬುತ್ತೆ. ಆ, ಆಗ್ತಾ ಇರೋಂಥದ್ದು. ಆ, ನಿಮ್ಮ ಎಲ್ಲ ಈ ಕ್ಷೇಮಾಭಿವೃದ್ಧಿ ಸಂಘ ಹತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀರಾ. ಸಂಘಟನೆ ನಡೆಸೋದು ತುಂಬಾ ಕಷ್ಟ ಇದೆ. ಸಂಘಟನೆ ಇಲ್ಲ ಅಂದ್ರೆ ಹೋರಾಟ, ನಮ್ಮ ಸಂಘಟನೆ ಇಲ್ಲ ಅಂದ್ರೆ ಅದಕ್ಕೆ ಶಕ್ತಿ ಇರಲ್ಲ. ನಮ್ಮ ಒಬ್ಬರೇ ಇಂಡಿವಿಜುವಲ್ ಮಾತು ಯಾರು ಕೇಳಲ್ಲ. ನೀವಿವತ್ತು ಸಮ ಸರ್ಕಾರಕ್ಕೆ ನೀವು ಹಲವು ಮನವಿ ಸಲ್ಲಿಸಿದ್ರ, ಜೊತೆಯಲ್ಲಿ ನಾನು ಇದ್ದೆ, ನೋಡಿದ್ದೀನಿ. ನಮ್ಮ ಮನವಿ ಈಡೇರಬೇಕು ಅಂತಂದ್ರೆ, ನಮ್ಮ ಬೇಡಿಕೆಗಳು ಈಡೇರಬೇಕು ಅಂದ್ರೆ ನಾವು ಒತ್ತಡ ಮುಖ್ಯ, ಜೊತೆಗೆ ಸಂಘಟನೆನೂ ಅಷ್ಟೇ ಸ್ಟ್ರಾಂಗ್ ಆಗಿರ್ಬೇಕು. ಸಂಘಟನೆ ಬಲ ಇದ್ದಾಗ ಮಾತ್ರ ನಮಗೆ ಅದೊಂದು ಆ, ಪ್ರತಿಫಲ ಸಿಗಕ್ಕೆ ಸಾಧ್ಯ, ಗುರಿ ಮುಟ್ಟಬೇಕು. ಜೊತೆಗೆ.
ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್ ಅವರು ಮಾತನಾಡಿ, chikkamagaluru ಜಿಲ್ಲೆಯ ಪ್ರವಾಸಿ ತಾಣಗಳಲ್ಲಿ ಮಳೆಗಾಲದಲ್ಲಿ ಅನೇಕ ಕಡೆ ಅನಾಹುತಗಳು ಸಂಭವಿಸಿದಾಗ pravaasi mithra ಪೊಲೀಸರು ಶ್ರಮವಹಿಸಿ ಕೆಲಸ ನಿರ್ವಹಿಸುತ್ತಾರೆ. ಅವರ ಈ ಕಾರ್ಯ ಶ್ಲಾಘನೀಯ ಎಂದರು. ಇದೇ ಸಂದರ್ಭದಲ್ಲಿ ಕ್ರೀಡೆ ಹಾಗೂ ಆಟೋಟಗಳಲ್ಲಿ ವಿಜೇತರಾದ pravaasi mithra ಸಿಬ್ಬಂದಿಗಳಿಗೆ ಗಣ್ಯರ ಮೂಲಕ ಬಹುಮಾನ ವಿತರಿಸಿ ಸನ್ಮಾನಿಸಿ ಅಭಿನಂದಿಸಲಾಯಿತು.
ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ pravaasi mithra ಕ್ಷೇಮಾಭಿವೃದ್ಧಿ ಅಸೋಸಿಯೇಷನ್ ರಾಜ್ಯ ಮತ್ತು ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.